ನಮಸ್ತೆ ಸ್ನೇಹಿತರೆ, ಈಗಂತೂ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಮಕ್ಳುಗಳಿಗೆ ಲಂಚ್ ಬ್ಯಾಗಿಗೆ ಏನು ತಿಂಡಿ ಮಾಡಿ ಕಳಿಸೋದು ದಿನ, ಮತ್ತು ಅದ್ರ ಜೊತೆಗೆ ಸ್ನ್ಯಾಕ್ಸನ್ನ ಏನು ಮಾಡಿ ಕಳಿಸೋದು ಅನ್ನೋದೇ ಒಂದು ನಮ್ಮ ತಾಯಂದ್ರುಗಳಿಗೆ ಚಿಂತೆ ಆಗಿಬಿಟ್ಟಿರುತ್ತೆ. ದಿನ ಒಂದೊಂದು ಥರ ವೆರೈಟಿ ಫುಡ್ ಏನಪ್ಪ ಮಾಡೋದು ಅಂತ ತಲೆ ಕೆಡಿಸ್ಕೊಂಡು ಏನೋ ಒಂದು ಮಾಡಾಕಿ ಕಳಿಸ್ತಾ ಇರ್ತೀವಿ. ಜೊತೆಗೆ ಸ್ನ್ಯಾಕ್ಸ್ ಐಟಮ್ ಅಂತೂ ಏನೋ ಒಂದು ಬಿಸ್ಕೆಟ್ ಸಿಗ್ತಾ, ಒಂದು ಚಿಪ್ಸ್ ಸಿಗ್ತಾ, ಅಥವಾ ಒಂದು ಡ್ರೈ ಫ್ರೂಟ್ಸ್, ಏನೋ ಒಂದು ಸೌತೆಕಾಯಿ ಅಥವಾ ಏನೋ ಒಂದು ಹಾಕಿ ಕಳಿಸ್ತಾ ಇರ್ತೀವಿ. ಸೊ ಒಂದು ಏನಾದರೂ ಚೇಂಜಸ್ ಅಂತ ಇರಬೇಕಲ್ವ, ಅಟ್ಲೀಸ್ಟು ಬರೀ ಹಾಕಿದ್ದೇ ಹಾಕ್ತಾಯಿದ್ರೆ ಮಕ್ಳುಗಳಿಗೂ ಬೋರ್ ಅನ್ಸ್ಬಿಟ್ಟಿರುತ್ತೆ. ಸೊ ಅದಕ್ಕೆ ನಾನಿವತ್ತು ಹೆಸ್ರು ಕಾಳು ಮೊಳಕೆ ಕಟ್ಟಿರೋ ಅಂಥದ್ದು ಹಾಗೆ ಕಡಲೆ ಬೀಜನ ನೆನೆಸಿ ಬೇಯಿಸಿ ತೊಗೊಂಡಿದ್ದೀನಿ. ಅದು ಎರಡು ಹೆಲ್ದಿ ಫುಡ್ಡೇ, ಪ್ರೋಟೀನ್ ಇರೋವಂಥದ್ದು. ಹಾಗೆ ಒಂದು ಮಕ್ಳುಗಳಿಗೆ ಹೆಲ್ದಿ ಫುಡ್ಡು ಈ ಥರ ಮಕ್ಳುಗಳು ನಾವು ಹಾಗೆ ಕೊಟ್ಟರೆ ತಿನ್ನಲ್ಲ, ಈ ಥರ ಏನಾದ್ರೂ ಸ್ಪೆಷಲಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತಿಂತಾರೆ. ಸೊ ಅದಕ್ಕೆ ನನ್ನ ಮಗನಿಗೆ ಬಾಕ್ಸಿಗೆ ಇದನ್ನು ಇವತ್ತು ಸ್ನ್ಯಾಕ್ಸ್ ಆಗಿ ಹಾಕಿ ಕಳಿಸ್ತಾ ಇದ್ದೀನಿ. ಸೊ ಅದಕ್ಕೆ ಏನೇನು ಬೇಕು, ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಕಡಲೆ ಬೀಜನ ನೆನೆಸಿ ಬೇಯಿಸಿ ತೊಗೊಂಡಿದ್ದೀನಿ. ಹಾಗೆ ಮೊಳಕೆ ಕಟ್ಟಿರೋ ಹೆಸ್ರು ಕಾಳನ್ನು ತೊಗೊಂಡಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದು 2ರಿಂದ 3 ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ, ಹಾಗೆ ಗರಂ ಮಸಾಲೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಹೇಗಪ್ಪ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಚಿಕ್ಕ ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕೊಳ್ಳೋಣ. ಹಾಗೆ ಸಾಸಿವೆ ಹಾಕಿದ್ದು ಈರುಳ್ಳಿ ಜೊತೆಗೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಗೆ ಕರಿಬೇವನ್ನ ಹಾಕ್ಕೊಂಡು ಬಾಡಿಸ್ಕೋಬೇಕು. ಆದರೆ ಲೋ ಫ್ಲೇಮಲ್ಲೇ ಬಾಡಿಸ್ಕೋಬೇಕು ಇದನ್ನು. ಹೈ ಫ್ಲೇಮ್ ಮಾಡಿದಷ್ಟು ಒಂಥರ ಸೀದ ಸ್ಮೆಲ್ ಬರುತ್ತೆ, ಚೆನ್ನಾಗಿರಲ್ಲ ಅಷ್ಟು ಟೇಸ್ಟು ತಿನ್ನೋದಕ್ಕೆ. ಲೋ ಫ್ಲೇಮಲ್ಲೇ ಬಾಡಿಸ್ಕೋಬೇಕು ಇದನ್ನು. ಅದನ್ನು ಬಾಡಿಸ್ಕೊಂಡ ನಂತರ ಕಡಲೆ ಬೀಜ ಹಾಗೆ ಹೆಸ್ರು ಕಾಳನ್ನು ಅದ್ರ ಜೊತೆಗೆ ಹಾಕಿ, ಮತ್ತು ನಾವೇನು ಅರಿಶಿನ ಗರಂ ಮಸಾಲೆ ತೊಗೊಂಡಿದ್ವಲ್ಲ ಅದನ್ನು ಹಾಕೋಬೇಕು. ಮೇಯ್ನು ಇದಕ್ಕೆ ಗರಂ ಮಸಾಲೆನೇ ಟೇಸ್ಟಿಯಾಗಿ ಇರೋದು. ನಾವು ಗರಂ ಮಸಾಲೆ ಹಾಕಲಿಲ್ಲ ಅಂದರೆ ಅಷ್ಟು ಟೇಸ್ಟ್ ಕೊಡೋಲ್ಲ. ಗರಂ ಮಸಾಲೆನೇ ತುಂಬ ಒಂಥರ ಘಮ ಘಮ ಅಂತ ಬರ್ತಾ ಇರುತ್ತೆ. ಅದನ್ನು ಮಾಡಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಆ ಒಂದು ಟೇಸ್ಟಿ ತಿಂತಾಯಿದ್ರೆ ಆ ಪರಿಮಳ, ತಿಂದಾಗ ಒಂಥರ ಟೇಸ್ಟ್ ಬರುತ್ತಲ್ಲ, ಒಂಥರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮಕ್ಳುಗಳು ಇಷ್ಟಪಟ್ಟು ತಿಂತಾರೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಬಾಡಿಸ್ಕೋಬೇಕು. ತುಂಬ ಬಾಡಿಸ್ಕೋಬಾರ್ದು. ಆನಿಯನ್ನು ಅಷ್ಟೇ ತುಂಬ ಬಾಡಿಸ್ಕೋಬಾರ್ದು. ಇದನ್ನು ಕಾಳುಗಳು ಅಷ್ಟೇ ತುಂಬ ಇದನ್ನು ಮಾಡ್ಕೋಬಾರ್ದು, ಸ್ವಲ್ಪ ಬಾಡಿಸ್ಕೋಬೇಕಷ್ಟೆ. ಇದನ್ನು ಬಾಡಿಸ್ಕೊಂಡಾದ್ಮೇಲೆ ಸ್ವಲ್ಪ ಜೊತೆಗೆ ನಾವೇನು ಹಚ್ಕೊಂಡಿದ್ವಲ್ಲ ಅದನ್ನು ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕೋಬೇಕು. ಸೊ ಅದನ್ನು ಹಾಕೊಂಡಾದಮೇಲೆ ಜಾಸ್ತಿ ಹೊತ್ತೇನು ಬಾಡಿಸ್ಕೊಳ್ಳೋದು ಅವಶ್ಯಕತೆ ಇರೋಲ್ಲ. ಅದನ್ನು ತೆಗೆದ್ರೆ ಮುಗೀತು. ಸೊ 5 ನಿಮಿಷದ್ದು ಹೆಲ್ದಿ ಫುಡ್ಡು ಮಕ್ಳುಗಳಿಗೆ ತುಂಬ ಟೇಸ್ಟಿಯಾಗಿರುವಂಥದ್ದು ರೆಡಿ ಆಗುತ್ತೆ. 5 ನಿಮಿಷದಲ್ಲಿ ರೆಡಿ ಆಗುವಂಥ ಫುಡ್ಡು ಇದು. ಸೊ ಯಾವುದೇ ರಿಸ್ಕ್ ಇರಲ್ಲ. 5 ನಿಮಿಷದಲ್ಲಿ ನೀವು ಮಾಡಿ ನಿಮ್ಮ ಮಕ್ಳುಗಳಿಗೆ ಕೊಡಿ, ಹೇಗಿದೆ ಅಂತ ಹೇಳಿ. ನಿಮ್ಮ ಮಕ್ಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನಿಜ, ಇವಾಗ ಮಕ್ಳುಗಳಿಗೆ ಒಂದು ಬಾಕ್ಸಿಗೆ, ಲಂಚ್ ಬಾಕ್ಸ್ಗೆ ಒಂದು ದಿನದ ಸ್ನ್ಯಾಕ್ಸ್ ಐಟಮ್ ಆಯಿತು. ನಿಮ್ಮ ಮಕ್ಕಳು ಬಾಕ್ಸಿಗೆ ನಾಳೆನೇ ಈ ಥರ ಫುಡ್ಡನ್ನು ರೆಡಿ ಮಾಡಿ ನೀವು ಹಾಕಿ ಕಳಿಸಿ. ನಿಮ್ಮ ಮಕ್ಕಳ ರೆಸ್ಪಾನ್ಸ್ ಹೇಗಿದೆ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.